ಕಾಂಗ್ರೆಸ್ನಲ್ಲಿ ಗರಿಗೆದರಿದೆ ಈಗ ಸಂಪುಟ ಸರ್ಜರಿಯ ಸದ್ದು. ಇದುವರೆಗೂ ಕೂಡ ನವೆಂಬರ್ ಕ್ರಾಂತಿ ಅನ್ನೋ ಬಗ್ಗೆ ಮಾತಾಡ್ತಾ ಇದ್ದಂಥವ್ರು, ಹಾಗಾದ್ರೆ ನವೆಂಬರ್ ಕ್ರಾಂತಿ ಇದೇನಾ? ಅಂದ್ರೆ ಸಂಪುಟ ಪುನರ್ರಚನೆ ಆಗುವಂಥದ್ದು ಅಥವಾ ಮತ್ತೆ ರಿಶಫಲ್ ಮಾಡುವಂಥದ್ದು ಇದೇ ನಡೀತಾ ಇದೆಯಾ? ಯಾಕಂದ್ರೆ ಸಿದ್ದರಾಮಯ್ಯ ಮತ್ತು DK Shivakumar ಅವರ ದಿಲ್ಲಿ ಯಾತ್ರೆ ಸಾಕಷ್ಟು ಜೋರಾಗಿ ನಡೀತಾ ಇದೆ. ಹಾಗೆ ಆಕಾಂಕ್ಷಿಗಳು ಕೂಡ ತುಂಬಾ ಆಕ್ಟಿವ್ ಆಗ್ಬಿಟ್ಟಿದ್ದಾರೆ. ಈಗ Rahul Gandhi ಮತ್ತು ಸಿದ್ದರಾಮಯ್ಯ ಅವರ ಒಂದು ಭೇಟಿಗೆ ಡಿಕೆ ಯಾಕೆ ಒಂದು ರೀತಿಯಾಗಿ ಮಾರ್ಮಿಕವಾಗಿ ಮಾತಾಡಿದ್ರು? ಕಾಂಗ್ರೆಸ್ನಲ್ಲಿ ಏನ್ ನಡೀತಾ ಇದೆ ಹಾಗಾದ್ರೆ? Rahul Gandhi ಎದುರು ಸಂಪುಟ ದಾಳವನ್ನ ಉರುಳಿಸಿದರ ಸಿದ್ದರಾಮಯ್ಯ ಅವರು? ಸಿದ್ದರಾಮಯ್ಯ ಅವರು ಮತ್ತೆ Rahul Gandhi ಅವರ ಭೇಟಿ ಬಗ್ಗೆ DK Shivakumar ಅವರ ಮಾತುಗಳೇನು? ಯಾಕೆ ಈ ರೀತಿಯಾದಂತಹ ಒಂದು ವ್ಯಾಖ್ಯಾನವನ್ನು ಅವರು ಮಾಡ್ತಾರೆ? ಬಿಹಾರ ಫಲಿತಾಂಶದ ಬಳಿಕ ಬೆಳವಣಿಗೆಗಳ ಬಿರುಗಾಳಿ ಎದ್ದಿದೆ ರಾಜ್ಯ ರಾಜಕೀಯದಲ್ಲಿ. ಸೊ ಕಾಂಗ್ರೆಸ್ನಲ್ಲಿ ಈಗ ಎಲ್ಲರೂ ಕೂಡ ಮತ್ತೊಮ್ಮೆ ಆಕ್ಟಿವ್ ಆಗಿದ್ದಾರೆ. ಯಾಕಂದ್ರೆ ಬಿಹಾರ ಫಲಿತಾಂಶ ಕಾಂಗ್ರೆಸ್ಗೆ ವ್ಯತಿರಿಕ್ತವಾಗಿ ಬಂದಿದ್ದೇ ರಾಜ್ಯ ರಾಜಕಾರಣದಲ್ಲಿ ಒಂದಷ್ಟು ಸಂಚಲನಕ್ಕೆ ಈಗ ಕಾರಣವಾಗಿದೆ ಅಂತೇಳಿ ಎಲ್ಲರೂ ಕೂಡ ಎದುರು ನೋಡ್ತಾ ಇದ್ದಿದ್ದು ಬಿಹಾರ ಎಲೆಕ್ಷನ್ನ ರಿಸಲ್ಟ್ಸ್ ಏನಾಗಬಹುದು ಅಂತ. ಯಾಕಂದ್ರೆ ಬಿಹಾರ ಎಲೆಕ್ಷನ್ನಲ್ಲಿ ಅಕಸ್ಮಾತ್ ಏನಾದರೂ ಮಹಾಘಟಬಂಧನ್, ಕಾಂಗ್ರೆಸ್ ನೇತೃತ್ವದ ಮಹಾಘಟಬಂಧನ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಿದ್ರೆ ಇಲ್ಲಿನ ಸ್ಥಿತಿಗತಿಗಳು ಆಗ ಬೇರೆ ಇರ್ತಾ ಇತ್ತು. ಇನ್ನು ಬಿಹಾರ ಫಲಿತಾಂಶದ ಬಳಿಕ ಕರ್ನಾಟಕ ರಾಜಕೀಯದಲ್ಲಿ ಕ್ರಾಂತಿ ಆಗತ್ತೆ ಅನ್ನೋ ಮಾತುಗಳು ಸಾಕಷ್ಟು ಕೇಳಿ ಬರ್ತಾ ಇದ್ವು. ಆದರೆ ಬಿಹಾರದಲ್ಲಿ ಕಾಂಗ್ರೆಸ್ ಹೀನಾಯವಾಗಿ ಸೋತಿದೆ. ಈ ಪರಾಜಯ ಕಾಂಗ್ರೆಸ್ ವರಿಷ್ಠರನ್ನ ಈಗ ಕಂಗೆಡಿಸಿರುವಂತದ್ದು ಸ್ಪಷ್ಟ. ಈ ಹೊತ್ತಿನಲ್ಲಿ ಕ್ರಾಂತಿಗೆ ಕೈ ಹಾಕುತ್ತಾ ಅನ್ನೋ ಅನುಮಾನ ಈಗ ಮೂಡ್ತಾ ಇದೆ.
ಯಾರು ಹೇಳಿದ್ದು ನಿಮಗೆ? ನಾನು ಅದ್ರ ಬಗ್ಗೆ ಚರ್ಚೆನೆ ಮಾಡಿಲ್ಲ.
ಬಿಹಾರ ಫಲಿತಾಂಶ ಬಂದಾಯ್ತು. ರಾಜ್ಯ ರಾಜಕೀಯದಲ್ಲಿ ಆಗುತ್ತಾ ಕ್ರಾಂತಿ. ದೆಹಲಿಯಲ್ಲೇ ಸಿಎಂ ಡಿಸಿಎಂ ಬೀಡು, ಸಂಪುಟ ಪುನರ್ರಚನೆಯೋ ವಿಸ್ತರಣೆಯೋ? ಬಿಹಾರ ಚುನಾವಣೆ ಬಳಿಕ ಕರ್ನಾಟಕ ರಾಜಕೀಯದಲ್ಲಿ ಕ್ರಾಂತಿ ಆಗುತ್ತೆ ಅನ್ನೋ ಮಾತುಗಳು ಕೇಳಿ ಬರ್ತಿತ್ತು. ಆದ್ರೀಗ ಬಿಹಾರದಲ್ಲಿನ ಹೀನಾಯ ಸೋಲು ಕಾಂಗ್ರೆಸ್ ವರಿಷ್ಠರನ್ನ ಕಂಗೆಡಿಸಿದೆ. ನವೆಂಬರ್ 20ಕ್ಕೆ CM Siddaramaiah ಸಿಎಂ ಆಗಿ 2.5 ವರ್ಷ ಪೂರ್ಣಗೊಳ್ಳಲಿದೆ. ನವೆಂಬರ್ ಕ್ರಾಂತಿ ಬಗ್ಗೆ ಪಕ್ಷದ ವಲಯದಲ್ಲಿ ತೀವ್ರ ಚರ್ಚೆ ಮುಂದುವರೆದಿದೆ. ಇದೇ ಹೊತ್ತಲ್ಲಿ ಸಂಪುಟ ಪುನರಚನೆಗೆ CM Siddaramaiah ಉತ್ಸುಕತೆ ತೋರಿದ್ದಾರೆ. ದೆಹಲಿಯಲ್ಲಿ Rahul Gandhi ಭೇಟಿಯಾದ ಸಿದ್ದರಾಮಯ್ಯ, ಖರ್ಗೆ ಅವರ ಜೊತೆ ಚರ್ಚಿಸಿ ಎಂದು ರಾಹುಲ್ ಸೂಚನೆ. ಹಿರಿಯ ವಕೀಲ ಕಪಿಲ್ ಸಿಬಲ್ ಅವರ ದಿಲ್ ಸೆ ವಿತ್ ಕಪಿಲ್ ಸಿಬಲ್ ಸರಣಿಯ 100ನೇ ಆವೃತ್ತಿ ಬಿಡುಗಡೆಗೆ ನಿನ್ನೆ ದೆಹಲಿಗೆ CM Siddaramaiah ಮತ್ತು ಡಿಸಿಎಂ ಡಿಕೆಶಿ ತೆರಳಿದ್ರು. ಅಚ್ಚರಿ ಅಂದ್ರೆ ಡಿಕೆಶಿ ಬರೋ ಮುನ್ನವೇ ಸಿದ್ದರಾಮಯ್ಯ ರಾಹುಲ್ ಗಾಂಧಿಯನ್ನ ಭೇಟಿಯಾಗಿ 15 ನಿಮಿಷಗಳ ಕಾಲ ಚರ್ಚೆ ಮಾಡಿದ್ರು. ಈ ವೇಳೆ ಸಂಪುಟ ಪುನರಚನೆ ಬಗ್ಗೆ ಪ್ರಸ್ತಾಪ ಮಾಡಿದ್ರು ಎನ್ನಲಾಗಿದೆ. ಆದ್ರೆ Rahul Gandhi ಸಂಪುಟ ವಿಸ್ತರಣೆ ಅಥವಾ ಪುನರ್ರಚನೆ ಸೇರಿದಂತೆ ಕರ್ನಾಟಕದ ರಾಜಕೀಯ ವಿಷಯಗಳ ಬಗ್ಗೆ ಎಐಸಿಸಿ ಅಧ್ಯಕ್ಷ Mallikarjun Kharge ಅವರೊಂದಿಗೆ ಚರ್ಚೆ ನಡೆಸುವಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಸೂಚನೆ ಕೊಟ್ಟಿದ್ದಾರೆ ಎನ್ನಲಾಗಿದೆ. ಹೀಗಾಗಿ ಸಂಪುಟ ಸರ್ಜರಿ ಚೆಂಡು Mallikarjun Kharge ಅಂಗಳಕ್ಕೆ ಜಿಗಿದಿದೆ.
ಸಂಪುಟ ಪುನರಚನೆ ಬಗ್ಗೆ ಚರ್ಚಿಸಿಲ್ಲ ಎಂದ ಸಿದ್ದರಾಮಯ್ಯ. Rahul Gandhi ಜೊತೆಗಿನ ಭೇಟಿಯ ಗುಟ್ಟು ಬಿಡದ CM Siddaramaiah, ಬಿಹಾರ ಚುನಾವಣೆಯಲ್ಲಿ ಹಿನ್ನಡೆಯಾದ ಕಾರಣ ನಾವು ಅವರಿಗೆ ಧೈರ್ಯ ತುಂಬಿದ್ದೇವೆ. ಸಚಿವ ಸಂಪುಟ ಪುನರಚನೆ ಬಗ್ಗೆ ಯಾವುದೇ ಚರ್ಚೆ ಆಗಿಲ್ಲ. ನಮ್ಮ ಯಾವುದೇ ಸಚಿವರು ಕೂಡ ಸಂಪುಟ ಪುನರಚನೆ ಬಗ್ಗೆ ಚರ್ಚೆ ಮಾಡಿಲ್ಲ ಅಂತ ಸ್ಪಷ್ಟಪಡಿಸಿದ್ರು.
ಏನ್ ಮಾತಾಡ್ಬೇಕಯ್ಯ?
ಸರ್, Rahul Gandhi ಅವ್ರನ್ನ ಭೇಟಿಯಾಗಿದ್ರಿ.
ಭೇಟಿಯಾಗಿದ್ದೆ, ಬಿಹಾರ್ ಎಲೆಕ್ಷನ್ ಬಗ್ಗೆ ಚರ್ಚೆ ಮಾಡೋದು ಅಷ್ಟೇ. ಯಾರು ಹೇಳಿದ್ದು ನಿಮ್ಗೆ? ನಾನು ಅದ್ರ ಬಗ್ಗೆ ಚರ್ಚೆನೆ ಮಾಡಿಲ್ಲ. ನಾನು ಮಾತಾಡೋದು ಬಿಹಾರ್ ಎಲೆಕ್ಷನ್ ಬಗ್ಗೆ ಮಾತಾಡಿದೆ. ಅವ್ರಿಗೆ ನಮ್ಮ ಲೀಡರ್ ಅಲ್ಲ, ಅವ್ರಿಗೆ ಸ್ವಲ್ಪ ಸೆಟ್ ಬ್ಯಾಕ್ ಆಗಿತ್ತಲ್ಲ ಇದರಲ್ಲಿ ಬಿಹಾರ್ ಎಲೆಕ್ಷನ್ ಅಲ್ಲಿ, ಅವರು ಧೈರ್ಯ ತುಂಬಿದ್ದೀನಿ ಅಷ್ಟೇ. ಇಲ್ಲ ಇಲ್ಲ ಇಲ್ಲ, ನಾನು ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡ್ತಾ ಇದ್ದೀನಿ. ಪ್ರೈಮ್ ಮಿನಿಸ್ಟರ್ ಅಪಾಯಿಂಟ್ಮೆಂಟ್ ಕೊಟ್ಟವರು, ಅದಕ್ಕೆ ಬರ್ತಾ ಇದ್ದೀನಿ.
ಸೋಮವಾರ ಖರ್ಗೆ ಅವ್ರನ್ನ ಭೇಟಿ ಆಗ್ತೀರಾ? ಸೋಮವಾರ ಖರ್ಗೆ ಅವ್ರನ್ನ ಭೇಟಿ ಆಗ್ತೀರಾ?
ನಮ್ಮ ಪ್ರೆಸಿಡೆಂಟ್ ಯಾವಾಗ ಇವತ್ತೇ ಭೇಟಿ ಆಗ್ಬೋದು, ನಾಳೆನೂ ಭೇಟಿ ಆಗ್ಬೋದು, ನಾಳಿದ್ದು ಭೇಟಿ ಆಗ್ಬೋದು. ನಾನು ಬಂದಾಗೆಲ್ಲ ಭೇಟಿ ಆಗ್ತೀನಿ.
ಹೈಕಮಾಂಡ್ ಕೇಳಿದ್ರೆ ನಂಗೇನು ಬೇಕು ಹೇಳ್ತೀನಿ ಎಂದ ಡಿಕೆಶಿ. ಇನ್ನು ಡಿಸಿಎಂ ಡಿಕೆಶಿ ಕೂಡ ದೆಹಲಿಯಲ್ಲೇ ಬೀಡು ಬಿಟ್ಟಿದ್ದು, ಸಂಪುಟ ಪುನರಚನೆ ಕುರಿತ ಪ್ರಶ್ನೆಗೆ ನಂಗೇನು ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಮುಖ್ಯಮಂತ್ರಿಯವರು ಯಾರನ್ನ ಭೇಟಿಯಾಗಿದ್ರೋ ಏನು ಮಾತನಾಡಿದ್ರೋ ನಂಗೆ ಗೊತ್ತಿಲ್ಲ, ಪಕ್ಷ ಹೇಳಿದಂತೆ ಕೇಳುವುದು ನನ್ನ ಕೆಲಸ ಅಂತ ಡಿಕೆಶಿ ಹೇಳಿದ್ದಾರೆ. ಸಂಪುಟ ಪುನರಚನೆ ಬಗ್ಗೆ ಹೈಕಮಾಂಡ್ ಜೊತೆ ಮಾತನಾಡ್ತೀರಾ ಅನ್ನೋ ಪ್ರಶ್ನೆಗೆ ನಾನು ಏನು ಮಾತನಾಡಲ್ಲ, ಅವರೇನಾದ್ರೂ ಕೇಳಿದ್ರೆ ನನಗೇನ್ ಬೇಕು ಅದನ್ನ ಹೇಳ್ತೀನಿ ಅಂತ ಅಡ್ಡಗೋಡೆ ಮೇಲೆ ದೀಪವಿಟ್ಟಂತೆ ಮಾತನಾಡಿದ್ದಾರೆ.
ಸಚಿವ ಸಂಪುಟ ಪುನರ್ರಚನೆಗೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ ಅನ್ನುವಂತ ಮಾಹಿತಿ ಇದೆ.
ನನಗೆ ಗೊತ್ತಿಲ್ಲಪ್ಪ, ಅವ್ರು ಏನು ಭೇಟಿ ಮಾಡಿದಾರೋ ಏನು ಮಾತಾಡಿದಾರೋ ಗೊತ್ತಿಲ್ಲ, ನನಗೇನು ಗೊತ್ತಿಲ್ಲ. ನೀವೇನಾದ್ರು ಇದ್ರೆ ಚೀಫ್ ಮಿನಿಸ್ಟರ್ ಹತ್ರ ಮಾತಾಡಿ. ಹಾಗ್ರಿ ಏನು ತಪ್ಪೇನ್ರಿ? ನೀವು ಯಾವ್ದೋ ಬೇರೆ ಪಾರ್ಟಿಯವ್ರ ಹತ್ರ ಮಾತಾಡ್ದಾಗ ಮಾತಾಡ್ತಾ ಇದ್ರಲ್ಲ ನೀವು. See, he has every right to meet everyone. Prime minister ಭೇಟಿ ಮಾಡ್ಬೋದು, ಹೋಮ್ ಮಿನಿಸ್ಟ್ರು ಭೇಟಿ ಮಾಡ್ಬೋದು, ನಿಮ್ಮನ್ನು ಭೇಟಿ ಮಾಡ್ಬೋದು, ನಮ್ಮ ಪಕ್ಷದ ಅಧ್ಯಕ್ಷರು ಭೇಟಿ ಮಾಡಿ, ಎಲ್ಲದೂ ಹಿ ಹ್ಯಾಸ್ ಎ ರೈಟ್. ನಾನು ಏನು ಮಾತಾಡಲ್ಲ. ನನ್ನ ಏನಾದ್ರು ಕೇಳಿದ್ರೆ ನನಗೆ ಏನು ಬೇಕು ನಾನು ಹೇಳ್ತೀನಿ ಅಷ್ಟು ಬಿಟ್ಟರೆ.
ಅಲ್ಲ, ಪಕ್ಷದ ಅಧ್ಯಕ್ಷರು ಸರ್ ತಾವು, ಪಕ್ಷದಲ್ಲಿ ಕೆಲಸ ಮಾಡಿದ್ರು ದುಡ್ದವ್ರು ಎಲ್ಲ ಲೀಸ್ಟ್ ಕೊಡ್ಬೇಕು, ಅದು
ಪಾರ್ಟಿ ಅದೆಲ್ಲ ನನ್ಗೆ ಗೊತ್ತು. ಅವ್ರು ನನಗೇನು ಕೇಳ್ತಾರೆ ಏನು ಕೇಳಲ್ಲ ನನಗೆ ಗೊತ್ತಿದೆ ಅದು.
ಇಂದು ಖರ್ಗೆ, ಸುರ್ಜೇವಾಲಾ, ವೇಣುಗೋಪಾಲ್ ಜೊತೆ ಸಿದ್ದರಾಮಯ್ಯ ಚರ್ಚೆ. ಸಚಿವ ಸಂಪುಟ ಪುನರಚನೆ ಬಗ್ಗೆ ಖರ್ಗೆ, ಎಐಸಿಸಿ ಪ್ರಧಾನ ಕಾರ್ಯದರ್ಶಿ KC Venugopal, ರಾಜ್ಯದ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರೊಂದಿಗೆ CM Siddaramaiah ಸಮಾಲೋಚನೆ ಮಾಡಲಿದ್ದಾರೆ ಅಂತ ಮೂಲಗಳು ತಿಳಿಸಿವೆ. ನವೆಂಬರ್ 20ರೊಳಗೆ ಸಂಪುಟ ಸರ್ಜರಿ ವಿಷಯದಲ್ಲಿ ಸ್ಪಷ್ಟ ಚಿತ್ರಣ ಸಿಗಲಿದೆ ಎನ್ನಲಾಗ್ತಿದೆ. ಸಚಿವ ಸ್ಥಾನಕ್ಕೆ ಬಿ ನಾಗೇಂದ್ರ ರಾಜೀನಾಮೆ ಹಾಗೂ ಸಂಪುಟದಿಂದ ಕೆಎನ್ ರಾಜಣ್ಣ ಅವರನ್ನ ವಜಾ ಮಾಡಿದ್ರಿಂದ ಎರಡೂ ಸ್ಥಾನಗಳು ಕೂಡ ಖಾಲಿ ಇವೆ. ಈ ಮಧ್ಯೆ ಸಂಪುಟ ಪುನರಚನೆ ಚರ್ಚೆ ಬಿರುಸುಗೊಂಡಿದ್ದು ಆಕಾಂಕ್ಷಿಗಳು ಅಲರ್ಟ್ ಆಗಿದ್ದಾರೆ. ಪರಿಷತ್ ಸದಸ್ಯ ಬಿಕೆ ಹರಿಪ್ರಸಾದ್ ದೆಹಲಿಯಲ್ಲಿ ನಿನ್ನೆ ಸಿಎಂ ಸಿದ್ದರಾಮಯ್ಯನವರನ್ನ ಭೇಟಿಯಾಗಿದ್ದು ಕುತೂಹಲ ಹುಟ್ಟಿಸಿದೆ. ಮತ್ತೊಂದು ಕಡೆ ಸಂಪುಟ ಪುನರ್ರಚನೆ ಆದ್ರೆ ನಮ್ಮ ಸಮುದಾಯಕ್ಕೆ 2 ಸ್ಥಾನ ಬೇಕೆಂದು ಸಚಿವ ಸತೀಶ್ ಜಾರಕಿಹೊಳಿ ದಾಳ ಉರುಳಿಸಿದ್ದಾರೆ. ಕೈ ಶಾಸಕ ಅಬ್ಬಯ್ಯ ನಾನು ಆಕಾಂಕ್ಷಿ ಅಂತ ಹೇಳಿದ್ದಾರೆ. ಚಳ್ಳಕೆರೆ ಶಾಸಕ ರಘುಮೂರ್ತಿ ಕೂಡ ಸಚಿವ ಸ್ಥಾನದ ನಿರೀಕ್ಷೆ ಇದೆ ಅಂತ ಹೇಳಿದ್ದಾರೆ.
ಈ ಸಂಪುಟ ಪುನರ್ರಚನೆ ಆದರೆ ವಾಲ್ಮೀಕಿ ಸಮುದಾಯಕ್ಕೆ ಏನೋ ಎರಡು.
ಹೇಳಿದೆ, ಕೊಡಬೇಕಂತ ಹೇಳಿದ್ವಿ. ಈಗೂ ಕೂಡ ಒತ್ತಾಯ ಮಾಡ್ತೀವಿ, ಎರಡಂತೆ ಕೊಡಲೇಬೇಕು. ಯಾಕಂದರೆ ನಮ್ಮ ಸಮುದಾಯದ ಅದು ಪಾಲಿತ್ತು, ಈಗ ಅವ್ರಿಗೆ ಕೊಟ್ಟರೆ ಒಳ್ಳೇದಾಗ್ತದೆ.
ಖಂಡಿತವಾಗಿ ಕೂಡ ನಾನು ಒಬ್ಬ ಪ್ರಬಲ ಆಕಾಂಕ್ಷಿ. ಆದರೆ ಖಂಡಿತವಾಗಿ ಕೂಡ ಅದು ನಾವು ಆಗಲೇ ಹೈಕಮಾಂಡ್ದು ಏನು ನಿರ್ಧಾರ ಇರ್ತದೋ ಅದಕ್ಕೆ ನಾವು ಬದ್ಧರಾಗಿರ್ತೀವಿ.
ಸುಮಾರು 50 ವರ್ಷಗಳಿಂದ ಕೊಟ್ಟಿಲ್ಲ, ಬೇರೆ ಪಕ್ಷದವರು ಕೊಟ್ಟಿದ್ದಾರೆ. ಹಾಗಾಗಿ ಈ ಬಾರಿ ಬಂದಂಥ ಸಂದರ್ಭದಲ್ಲಿ ನಾನು 3 ಸಾರಿ ಶಾಸಕ ಆಗಿದ್ದೀನಿ. ಬಹುಶಃ ಈ ಬಾರಿ ಕೊಡ್ಬೋದಂತ ನಾನು ಕೂಡ ನಿರೀಕ್ಷೆಯಲ್ಲಿದ್ದೀನಿ.
ಒಟ್ನಲ್ಲಿ ಬಿಹಾರ ಸೋಲಿನಿಂದಾಗಿ Congress High Command ಚಿಂತೆಗೀಡಾಗಿದೆ. ಕರ್ನಾಟಕ ಸಂಪುಟ ಸರ್ಜರಿ ಹೊಣೆಯನ್ನ Rahul Gandhi Mallikarjun Kharge ಅವರ ವಿವೇಚನೆಗೆ ಬಿಟ್ಟಿದ್ದಾರೆ. ಹೀಗಾಗಿ ಮುಂದಿನ ರಾಜ್ಯ ರಾಜಕೀಯದ ಬೆಳವಣಿಗೆಗಳು ಭಾರೀ ಕುತೂಹಲ ಮೂಡಿಸಿದೆ. ದೆಹಲಿಯಿಂದ ಮಹೇಶ್ ಜೊತೆ ಪ್ರಮೋದ್, TV9, Bengaluru.
So ಒಟ್ನಲ್ಲಿ ಈಗ ರಾಜ್ಯ ರಾಜಕೀಯ ದಿಲ್ಲಿಯಲ್ಲಿ ಜೋರಾಗಿ ನಡೀತಾ ಇದೆ. ಕಾಂಗ್ರೆಸ್ನ ಬೆಳವಣಿಗೆಗಳು ಕೂಡ ಜಾಸ್ತಿ ಈಗ ದಿಲ್ಲಿಯಲ್ಲಿ ಕಾಣೋದಕ್ಕೆ ಸಿಗ್ತಾ ಇದೆ. ಹೈದರಾಬಾದ್ ಪ್ರವಾಸವನ್ನ ರದ್ದು ಮಾಡಿ ದೆಹಲಿಯಲ್ಲೇ DK Shivakumar ಠಿಕಾಣಿ ಹೂಡಿದ್ದಾರೆ. Rahul Gandhi ಭೇಟಿಗೆ ಸಮಯ ಕೂಡ ಕೇಳಿದ್ದಾರೆ DCM DK Shivakumar. ಅವರ ಜೊತೆಗೆ ಮೀಟ್ ಮಾಡಿ ಅವ್ರ ಜೊತೆಗೆ ಮಾತಾಡಿನೇ ಬರಬೇಕು ಅನ್ನುವಂಥದ್ರ ಬಗ್ಗೆ ಈಗಾಗಲೇ DK Shivakumar ಅಲ್ಲೇ ಇದ್ದಾರೆ. ಸಂಪುಟ ಪುನರ್ರಚನೆಗೆ CM Siddaramaiah ಪ್ರಸ್ತಾಪ ಮಾಡಿರುವಂತಹ ವಿಚಾರ, ಇನ್ನು ಪೂರ್ಣ ಪ್ರಮಾಣದ ಸಂಪುಟ ವಿಸ್ತರಣೆಗೆ DK Shivakumar ಅವರು ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ ಅಂತೇಳಿ. ಅಂದ್ರೆ ಪೂರ್ಣ ಪ್ರಮಾಣದ ಬೇಡ, ಕೇವಲ ಒಂದಷ್ಟು ಬದಲಾವಣೆಗಳು, ಕೆಲವೊಂದಷ್ಟು ಜನ ತೆಗೆದು ಕೆಲವೊಂದಷ್ಟು ಜನ ಸೇರಿಸ್ಕೊಳ್ಳೋದು, ರಿಶಫಲ್ ಮಾಡುವಂಥದ್ದು, ಕಂಪ್ಲೀಟ್ ಆಗಿ ಚೇಂಜ್ ಮಾಡುವಂಥ ಅದ್ರ ಬಗ್ಗೆ ಈಗ DK Shivakumar ಅವರ ಒಂದು ಒಲವಿಲ್ಲ. ಸೊ ಹಾಗಾಗಿ ಸಂಪುಟ ಪುನರ್ರಚನೆಗೆ CM Siddaramaiah ಅವರು ಈಗ ಏನು ಪ್ರಸ್ತಾಪವನ್ನು ಇಟ್ಟಿದ್ದಾರೆ, ಪೂರ್ಣ ಪ್ರಮಾಣದಲ್ಲಿ ಆಗಬಾರ್ದು, ಕೆಲವೊಂದಷ್ಟು ಬದಲಾವಣೆ ಅನ್ನುವಂಥದ್ರ ಬಗ್ಗೆ DK ಕೂಡ ಮಾತಾಡ್ತಾ ಇದ್ದಾರೆ ಅಂತೇಳಿ. ಬಟ್ ಅದ್ರ ಜೊತೆಗೆ ನವೆಂಬರ್ ಕ್ರಾಂತಿ ಅನ್ನುವಂಥದ್ದು ಏನಿತ್ತಲ್ಲ, ಸೊ ಆ ವಿಚಾರ ಈಗ ಸ್ವಲ್ಪ ತಣ್ಣಗಾದಂತೆ ಕಾಣಿಸ್ತಾ ಇದೆ. ಯಾಕಂದ್ರೆ ಹೈಕಮಾಂಡ್ನ ಯಾವುದೇ ನಾಯಕರು ಕೂಡ ಈಗ ಸದ್ಯಕ್ಕೆ ಕ್ರಾಂತಿ ಮಾಡುವಂಥ ಮೂಡ್ನಲ್ಲಿ ಕಾಣಿಸ್ತಾ ಇಲ್ಲ ಬಿಹಾರ ಎಲೆಕ್ಷನ್ ನಂತರ, ಬಿಹಾರ ರಿಸಲ್ಟ್ನ ನಂತರ. ಸೊ ಈಗ Rahul Gandhi ಅವರ ಭೇಟಿಗೆ DK Shivakumar ಕಾಯ್ತಾ ಇದ್ದಾರೆ. ದೆಹಲಿಗೆ ಹೋಗಿದ್ದಾರೆ. ಈಗ ಮಾಜಿ ಸಚಿವ DK Suresh ಕೂಡ ತೆರಳಿದ್ದಾರೆ. ಬೆಂಗಳೂರಿನಿಂದ ದೆಹಲಿಗೆ ತೆರಳಿರುವಂತಹ DK Suresh, ಅಲ್ಲಿರುವಂತಹ DK Shivakumar ಅವರನ್ನ ಭೇಟಿ ಮಾಡಿ ಅವ್ರ ಜೊತೆಗೆ DK Suresh ಕೂಡ ಇರ್ಲಿಕ್ಕಿದ್ದಾರೆ. ಸೊ ಅಣ್ಣನಿಗೆ ಬಲ ತುಂಬುವ ಒಂದು ನಿಟ್ಟಿನಲ್ಲಿ DK Suresh ದೆಹಲಿಗೆ ಹಾರ್ತಿದ್ದಾರೆ ಅನ್ನುವಂಥದ್ರ ಬಗ್ಗೆನೂ ಕೂಡ ಈಗ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಯಾಕಂದ್ರೆ ಈಗಾಗಲೇ ದೆಹಲಿಗೆ ನಿನ್ನೆ ಹೋಗಿದ್ದಂಥ ಸಂದರ್ಭದಲ್ಲಿ CM ಈಗಾಗಲೇ ಒಂದಷ್ಟು ಜನರನ್ನ ಅಲ್ಲಿ ಭೇಟಿ ಮಾಡಿದರೆ, ಮಾತಾಡಿದರೆ, ಸಂಪುಟ ವಿಸ್ತರಣೆ ಬಗ್ಗೆನೇ ಬಹುಶಃ ಚರ್ಚೆ ಆಗಿದೆ ಅನ್ನುವಂಥದ್ರ ಬಗ್ಗೆ ಇರುವಂಥ ವಿಚಾರ. ಸೊ ಮತ್ತೆ ನೆಕ್ಸ್ಟು ಸೋಮವಾರ ದೆಹಲಿಗೆ ಹೋಗ್ಲಿಕ್ಕಿದ್ದಾರೆ CM Siddaramaiah. ಆದರೆ DK ಅದಕ್ಕೂ ಮುಂಚೆ ಇಲ್ಲೇ ಇದ್ದಾರೆ. ಆಲ್ರೆಡಿ DK ಡೆಲ್ಲಿಗೆ ಏನು ಹೋಗಿದ್ರು ನಿನ್ನೆ ಕಾರ್ಯಕ್ರಮದಲ್ಲಿ ಅಂತ ಹೇಳಿ ಭಾಗವಹಿಸೋದಕ್ಕೆ, ಇನ್ನು ಕೂಡ ದೆಹಲಿಲೇ ಠಿಕಾಣಿ ಹೂಡಿದ್ದಾರೆ. ಈಗ DK Suresh ಅವರು ಕೂಡ DK Shivakumar ಅವರನ್ನ ಜಾಯ್ನ್ ಆಗ್ತಾ ಇದ್ದಾರೆ. ಬೆಂಗಳೂರಿನಿಂದ ದೆಹಲಿಗೆ ತೆರಳಿದ್ದಾರೆ. ಸೊ ಸಹಜವಾಗಿ ಇದು ಕೂಡ ಒಂದು ಕುತೂಹಲಕ್ಕೆ ಕಾರಣವಾಗಿದೆ. ಈಗ ಟ್ರಬಲ್ ಶೂಟರ್ ಅನ್ನುವಂಥ ಹೆಸರು ಪಡೆದಿರುವಂಥ DK ಅವರಿಗೆ ಬೆಂಬಲವಾಗಿರುವಂಥ ಯಾವಾಗಲೂ DK Suresh. ನಾಳೆ ಮತ್ತೆ ದೆಹಲಿಗೆ ಈಗ CM Siddaramaiah ಅವರು ಕೂಡ ತೆರಳ್ತಾ ಇದ್ದಾರೆ. ನಾಳೆ ಸಂಪುಟ ಪುನಾರಚನೆ ಮಾದರಿಯ ಬಗ್ಗೆ ಚರ್ಚೆ ಆಗುವಂಥ ಸಾಧ್ಯತೆಗಳಿವೆ. ನವೆಂಬರ್ 18ನೇ ತಾರೀಕು ದೆಹಲಿಗೆ KC Venugopal ಅವರು ಬರ್ತಾ ಇದ್ದಾರೆ. ಸೊ KC Venugopal ಅವರ ಜೊತೆಗೆ CM Siddaramaiah ಚರ್ಚೆ ನಡೆಸುವಂತಹ ಸಾಧ್ಯತೆಗಳಿವೆ. ಹಾಗೆ Mallikarjun Kharge ಅವರನ್ನು ಕೂಡ ಭೇಟಿ ಮಾಡುವಂಥ, ಅವ್ರ ಜೊತೆಗೆ ಮಾತಾಡುವಂಥ ಸಾಧ್ಯತೆಗಳು ಕೂಡ ಇವೆ. ಅದಾದ ನಂತರವೇ ಪುನಾರಚನೆ ಸ್ವರೂಪದ ಬಗ್ಗೆ ಹೈಕಮಾಂಡ್ ನಿರ್ಧಾರವನ್ನ ಮಾಡಲಿಕ್ಕಿದೆ. ಒಟ್ಟಿನಲ್ಲಿ ಈಗ CM ಅಂತೂ ಉತ್ಸುಕತೆಯನ್ನು ತೋರಿದ್ರೆ ಈ ಮುಂಚಿಂದಲೂ ಕೂಡ ಅವ್ರು ಹೇಳ್ಕೊಂಡು ಬಂದಿದ್ದದನ್ನೇ, ಏನಾದರೂ ಕ್ರಾಂತಿ ಅದು ಇದು ಅನ್ನುವಂಥದ್ದಿದ್ರೆ ಇಲ್ಲಿ ಏನು ಪುನಾರಚನೆ ಇರುತ್ತೆ ಅದನ್ನು ಮಾತ್ರ ಅಂತೇಳಿ ದೊಡ್ಡ ಪ್ರಮಾಣದಲ್ಲಿ ಪುನಾರಚನೆಗೆ ನಾಯಕರೊಬ್ಬರು ಸಲಹೆ ಕೊಟ್ಟಿದ್ದಾರೆ. ಹಾಲಿ ಸಚಿವರಿಗೆ ಪಕ್ಷದ ಕೆಲಸ ನೀಡಿ ಅಂತ ಹೇಳಿ ಕೆಲವೊಬ್ಬ ನಾಯಕರು ಹೇಳಿದಾರಂತೆ. ಪುನಾರಚನೆ ಬದಲಾಗಿ 4 ಪ್ರಮುಖ ಸ್ಥಾನಗಳ ಬಗ್ಗೆ ಮಾತ್ರ ಚರ್ಚೆ ಆಗ್ಲಿಕ್ಕಿದೆ ಅಂತ. ಒಂದು ನಾಗೇಂದ್ರ ಅವ್ರದ್ದು, ಇನ್ನು ರಾಜಣ್ಣ ಅವರು, ಇಬ್ರದ್ದು ಖಾಲಿಯಾಗಿರುವಂತಹ ಸ್ಥಾನ, ಇನ್ನು ಪರಿಷತ್ ಸಭಾಪತಿ ಮತ್ತು ಉಪಸಭಾಪತಿ ಆಯ್ಕೆ ಬಗ್ಗೆ, ಈ 4 ವಿಚಾರ ಮಾತ್ರ ಪ್ರಸ್ತಾಪ ಆಗಲಿ, ಇದ್ರ ಬಗ್ಗೆ ಮಾತ್ರ ಚರ್ಚೆ ಆಗಲಿ ಅನ್ನುವಂಥದ್ರ ಬಗ್ಗೆನೂ ಕೂಡ ನಾಯಕರು ಈಗ ಕೊಟ್ಟಿರುವಂಥ ಸಲಹೆ. ಸೊ ಹಾಗಾಗಿ ಇದು ಪೂರ್ಣ ಪ್ರಮಾಣದಲ್ಲಿ ಕ್ಯಾಬಿನೆಟ್ ಕಂಪ್ಲೀಟ್ ಆಗಿ ರಿಷಫಲ್ ಆಗುತ್ತೆ ಅನ್ನುವಂಥದ್ದನ್ನ ಇಲ್ಲಿ ಹೇಳೋದು ಕಷ್ಟ ಸಾಧ್ಯ. ಒಂದು 4-5 ಸ್ಥಾನಗಳಿಗೆ ಒಂದಷ್ಟು ಬದಲಾವಣೆ, ಯಾರನ್ನಾದ್ರೂ ಬಿಟ್ಟು ಬೇರೆಯವ್ರನ್ನ ಅವ್ರನ್ನ ಸೇರಿಸ್ಕೋಬೇಕಾ ಅಥವಾ ಖಾಲಿ ಇರೋ ಜಾಗಗಳಿಗೆ ಮಾತ್ರ ಬಿಟ್ಟ ಸ್ಥಳ ಭರ್ತಿ ಮಾಡಿ ಅನ್ನುವಂಥದ್ದು ಮಾತ್ರ ಮಾಡಬೇಕಾ ಅನ್ನುವಂಥದ್ದು ನಡೀತಾ ಇರುವಂಥ ಚರ್ಚೆ. ನಾವು ಪ್ರತಿನಿಧಿ ಪ್ರಮೋದ್ ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ, ಮಾತಾಡೋಣ. ಪ್ರಮೋದ್, ಈಗ ಓವರ್ ಆಲ್ ರಾಜ್ಯ ರಾಜಕೀಯ ಕಂಪ್ಲೀಟ್ ಆಗಿ ಈಗ ಡೆಲ್ಲಿಗೆ ಶಿಫ್ಟ್ ಆಗಿರುವಂಥದ್ದನ್ನು ನೋಡ್ತಾ ಇದ್ದೀವಿ. ದೆಹಲಿಯಲ್ಲಿದ್ದಾರೆ ಈಗ CM Siddaramaiah ಅವರು, ವಾಪಸ್ ಬಂದು ಮತ್ತೆ ನಾಳೆ ಮತ್ತೆ ಹೋಗ್ತಾರೆ. DK Shivakumar ಅಂತೂ ಅಲ್ಲೇ ಬೀಡ್ಬಿಟ್ಟಿದ್ದಾರೆ. ಸೊ ಏನ್ ನಡೀತಾ ಇದೆ ಈಗ ಒಟ್ಟಾರೆ ಡೆಲ್ಲಿಯಲ್ಲಿ? ಸಂಪುಟ ಕಂಪ್ಲೀಟ್ ಪುನರ್ರಚನೆನ ಅಥವಾ ಕೇವಲ ಬಿಟ್ಟ ಸ್ಥಳ ಭರ್ತಿ ಮಾಡಿ ಅನ್ನುವಂಥದ್ದು ನಡೀತಾ ಇರುವಂಥದ್ದು ಏನ್ ನಡೀತಾ ಇದೆ ಹಾಗಾದ್ರೆ ಪ್ರಮೋದ್?
ರೆಹಮಾನ್, ಈಗಾಗಲೇ ಎಲ್ಲ ಮಾಧ್ಯಮಗಳಲ್ಲಿ ಪ್ರಮುಖವಾಗಿ ರಾಜ್ಯ ರಾಜಕೀಯದಲ್ಲಿ ಚರ್ಚೆ ಅಂದ್ರೆ ಇನ್ನೇನು ಸಂಪುಟ ಪುನರ್ರಚನೆ ವಿಸ್ತರಣೆ ಆಗೇ ಬಿಡ್ತು ಅಂತ. ಆದ್ರೆ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನಿನ್ನೆ ಕೂಡ TV9 ಇವಾಗ ಈ ವಿಚಾರವಾಗಿ ಒಂದು ಸ್ಪಷ್ಟತೆಯನ್ನ, ಒಂದು ಕ್ಲಾರಿಟಿಯನ್ನ ಕೊಡುವಂತ ಪ್ರಯತ್ನ ಮಾಡಿದೆ. ಇಲ್ಲಿ ಎಲ್ಲೂ ಕೂಡ ಏಕಾಏಕಿ ಸಂಪುಟ ಪುನರ್ರಚನೆ ಆರಂಭ ಆಯಿತು ಅನ್ನುವಂಥ ವಾತಾವರಣ ಖಂಡಿತ ಇಲ್ಲ. ಇನ್ನು ಮೂಲಗಳಿಂದ ಬರ್ತಾ ಇರುವಂತಹ ಮಾಹಿತಿ ಪ್ರಕಾರ ನಿನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ದೆಹಲಿಯಲ್ಲಿ ಇದ್ದಂತಹ ಸಂದರ್ಭದಲ್ಲಿ Rahul Gandhi ಅವರನ್ನ ಆಸ್ ಎ ಕರ್ಟಸಿ ಕಾಲ್ ಆಗಿ ಅವರನ್ನ ಭೇಟಿಯಾಗುವಂತ ಪ್ರಯತ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ಬಿಹಾರ್ ಚುನಾವಣಾ ಫಲಿತಾಂಶ ಕೂಡ ಬಂದಿತ್ತು. ಸಹಜವಾಗಿ ಈ ಸಂದರ್ಭದಲ್ಲಿ ಅಂದ್ರೆ ನಾಯಕತ್ವ ಕಷ್ಟದಲ್ಲಿರುವಂತಹ ಸಂದರ್ಭದಲ್ಲಿ, ಪಕ್ಷ ಕಷ್ಟದಲ್ಲಿರುವಂತಹ ಸಂದರ್ಭದಲ್ಲಿ ನಾವು ನಿಮ್ಮ ಜೊತೆಗಿದ್ದೇವೆ ಅನ್ನುವಂಥ ಸಂದೇಶವನ್ನ ಕೊಡೋದಕ್ಕೆ ಮುಖ್ಯಮಂತ್ರಿಗಳು ಮುಂದಾಗಿದ್ರು. ಇದು ಒಂದು ಭಾಗ. ಇನ್ನು ಪುನರ್ರಚನೆ ವಿಚಾರ ಚರ್ಚೆ ನಡೀತಾ ಇದೆ. ಈಗ ನಾಳೆ ಮತ್ತೆ ಸಿದ್ದರಾಮಯ್ಯನವರು ದೆಹಲಿಗೆ ತೆರಳ್ತಾ ಇದ್ದಾರೆ. ಅದು ನೇರವಾಗಿ ಹೈಕಮಾಂಡ್ ಭೇಟಿಗೆ ಅನ್ನುವಂಥ ಕಾರಣಕ್ಕೋಸ್ಕರ ಅಲ್ಲ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಸಮಯ ಕೂಡ ಸಿಕ್ಕಿದೆ, ಜೊತೆಗೆ ಗೃಹ ಸಚಿವ ಅಮಿತ್ ಶಾ ಅವರ ಸಮಯ ಕೂಡ ಸಿಕ್ಕಿದೆ. ಈ ಸಂದರ್ಭದಲ್ಲಿ Rahul Gandhi ನ ಹೇಗೆ ಭೇಟಿಯಾದ್ರು ಅದೇ ರೀತಿ Mallikarjun Kharge ಅವರನ್ನು ಕೂಡ ಭೇಟಿ ಆಗ್ತಾರೆ ಅನ್ನುವಂಥ ಮಾಹಿತಿ ಇದೆ. ಆದರೆ ಪಕ್ಷದ ಒಳಗಡೆ ನಡೀತಾ ಇರುವಂಥ, ಜೊತೆಗೆ ದೆಹಲಿಯಲ್ಲಿ ಹೈಕಮಾಂಡ್ ಮಟ್ಟದಲ್ಲಿ ನಡೀತಾ ಇರುವಂಥ 2-3 ಬೆಳವಣಿಗೆಗಳ ಬಗ್ಗೆ ಒಂದಿಷ್ಟು ಮಾಹಿತಿಗಳು ರವಾನೆ ಆಗ್ತಾ ಇದೆ. ಅಫ್ಕೋರ್ಸ್ ಸಂಪುಟ ಪುನರ್ರಚನೆ ಅಥವಾ ಸಂಪುಟದ ಸ್ವರೂಪದ ಬಗ್ಗೆ ಒಂದು ಸಣ್ಣ ಚರ್ಚೆ ಪಕ್ಷದ ಒಳಗಡೆ ಆರಂಭವಾಗಿದೆ. ಹಾಗಂದ ಮಾತ್ರಕ್ಕೆ ಇನ್ನೇನು ಮಾಡೇ ಬಿಟ್ರು, ನಾಳೆ ಪಟ್ಟಿ ಕೊಟ್ಟೇ ಬಿಟ್ರು, ತತ್ಕ್ಷಣಕ್ಕಾಗತ್ತೆ ಅಂತ ಖಂಡಿತ ಆಗಲ್ಲ. It may take some time. Congress ಪಕ್ಷ ಹೇಗಿದೆ ಅಂದರೆ ಇವತ್ತು ಕೊಟ್ಟರೆ ಇನ್ನು 1 ತಿಂಗಳಿಗಾಗತ್ತೋ, 2 ತಿಂಗಳಿಗಾಗತ್ತೋ, 3 ತಿಂಗಳಿಗಾಗತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ವಿಳಂಬ ಆಗುತ್ತೆ ಬೇರೆ ಬೇರೆ ಕಾರಣಗಳಿಗೋಸ್ಕರ. ಹೀಗಾಗಿ ಪುನರ್ರಚನೆ ಯಾವ ರೀತಿ ಮಾಡಬೇಕು, ಪುನರ್ರಚನೆ ಅಂದರೆ ಸಂಪೂರ್ಣ ಪ್ರಮಾಣದ ಪುನರ್ರಚನೆ ಮಾಡಬೇಕಾ ಅನ್ನೋದ್ರ ಬಗ್ಗೆ ಕೂಡ ಕೆಲವೊಂದಿಷ್ಟು ಚರ್ಚೆಗಳು ನಡೀತಾ ಇದೆ. ಯಾಕೆಂದ್ರೆ ಹಿರಿಯ ನಾಯಕರು ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಆಗಿರುವಂಥ ಹೈಕಮಾಂಡ್ನ ಕೆಲವರು ನಾಯಕರು ಸಂಪೂರ್ಣವಾಗಿ ಪುನರ್ರಚನೆ ಮಾಡೋಣ, ಯಾಕಂದ್ರೆ ಪಕ್ಷದ ಒಳಗಡೆ ಕೂಡ ಸಮರ್ಥ ಶಾಸಕರಿದ್ದಾರೆ, ಅವ್ರಿಗೂ ಕೂಡ ಒಂದು ಅವಕಾಶ ಕೊಡೋಣ ಅನ್ನುವಂಥ ಒಂದು ಚರ್ಚೆ ಇದೆ. ಹೀಗಾಗಿ 18ರಿಂದ 20 ಅಂತ ಹೇಳ್ತಿದ್ದಾರೆ, ಬಟ್ ಅಂತ ಒಂದು ಪ್ರಮಾಣ ಆಗೋದು ಕಡಿಮೆ. ಅಟ್ the same time ಈಗ ಸಂಪೂರ್ಣವಾಗಿ ಪುನರ್ರಚನೆ ಮಾಡಕ್ಕೆ ಹೋದ್ರೆ ಮತ್ತೆ ಗೊಂದಲದ ವಾತಾವರಣ ಸೃಷ್ಟಿಯಾಗುತ್ತೆ, ರಾಜಕೀಯವಾಗಿ ಕೂಡ ಬಿಕ್ಕಟ್ಟು ಎದುರಾಗುತ್ತೆ ಅನ್ನುವಂಥ ಒಂದು ಮಾತಿದೆ. ಹೀಗಾಗಿ ಕೇವಲ 2ರಿಂದ 4 ಸ್ಥಾನ, 2 ಸ್ಥಾನ ಈಗಾಗಲೇ ಏನು ನಾಗೇಂದ್ರ ಮತ್ತು ರಾಜಣ್ಣನಿಂದ ತೆರವಾಗಿದೆ. ಅದರ ಜೊತೆಗೆ ಪರಿಷತ್ ಸಭಾಪತಿ ಸ್ಥಾನ ಕೂಡ ಕಾಂಗ್ರೆಸ್ಗೆ ಈಗ ಪರಿಷತ್ನಲ್ಲಿ ಮೇಲುಗೈ ಇದೆ, ಹೆಚ್ಚಿನ ಸ್ಥಾನ ಇದೆ. ಹೀಗಾಗಿ ಸಭಾಪತಿ ಸ್ಥಾನವನ್ನು ನಾವೇ ಪಡೆಯೋಣ, ಅದರ ಜೊತೆಗೆ ಉಪಸಭಾಪತಿ ಸ್ಥಾನವನ್ನು ಕೂಡ ನಾವೇ ಪಡೆಯೋಣ ಅನ್ನುವಂಥ ಈ 4 ಸ್ಥಾನಗಳ ಬಗ್ಗೆ ಒಂದು ಚರ್ಚೆ ಇದೆ. ಇದರ ಜೊತೆ ಜೊತೆಗೆ ಈ ಸಂಪುಟ ಪೂರ್ಣ ಪ್ರಮಾಣದ ಪುನರ್ರಚನೆಗೆ ಖಂಡಿತವಾಗ್ಲೂ DK Shivakumar ಏಕಾಏಕಿ ಒಪ್ಪಿಗೆ ಕೊಡುವಂಥ ಸಾಧ್ಯತೆ ತೀರಾ ಕಡಿಮೆ. ಹೀಗಾಗಿ ಅವರು ದೆಹಲಿಯಲ್ಲಿದ್ದಾರೆ. ಅತ್ತ ನಾಳೆ ಮುಖ್ಯಮಂತ್ರಿಗಳು ದೆಹಲಿಗೆ ಬರ್ತಾ ಇರುವಂಥ ಹಿನ್ನೆಲೆಯಲ್ಲಿ ಇವತ್ತು ಕೂಡ ಹೈದರಾಬಾದ್ಗೆ ಹೋಗಬೇಕಾಗಿತ್ತು. DCM DK Shivakumar ದೆಹಲಿಯಲ್ಲೇ ತಂಗ್ತಾ ಇದ್ದಾರೆ, ನಾಳೆ ಕೂಡ ದೆಹಲಿಯಲ್ಲಿ ಇರ್ತಾರೆ ಅಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಜೊತೆಗೆ DK Suresh ಕೂಡ ಬಂದಿರುವಂಥದ್ದು ಒಂದು ಬೆಳವಣಿಗೆಗಳಿಗೆ ನಿಜಕ್ಕೂ ಇಂಟ್ರೆಸ್ಟಿಂಗ್ ಆಗಿದೆ. ಅಂದರೆ ಅವರು ಕೂಡ DK Shivakumar ಅವ್ರನ್ನ ಜಾಯ್ನ್ ಆಗ್ತಾ ಇರುವಂಥದ್ದು ಒಂದು ರಾಜಕೀಯ ಒಳಗೊಳಗೆ ಒಂದು ಬೆಳವಣಿಗೆ ಆಗ್ತಾ ಇದೆ ಅನ್ನುವಂಥ ಒಂದು ಸೂಚನೆ ಅಷ್ಟೇ. ಹೀಗಾಗಿ ನಾಳೆ ಏನಾದರೂ ಹೈಕಮಾಂಡ್ ನಾಯಕರನ್ನ ಭೇಟಿಯಾದರೆ, ಜೊತೆಗೆ ಇವತ್ತು DK Shivakumar ಅವರು Rahul Gandhi ಸಮಯ ಕೇಳಿದ್ದಾರೆ ಅಂತ ಮಾಹಿತಿ ಕೂಡ ಇದೆ. ಈ ಸಂದರ್ಭದಲ್ಲಿ ಏನು ಚರ್ಚೆ ಆಗುತ್ತೆ ಅಂತ ಕೂಡ ನೋಡಬೇಕಾಗತ್ತೆ. ಅಫ್ಕೋರ್ಸ್ DK Shivakumar ಈ ವಿಚಾರವಾಗಿ, ಅಂದರೆ ಅವರ ರಾಜಕೀಯ ಭವಿಷ್ಯದ ವಿಚಾರವಾಗಿ ಅಥವಾ ಹೈಕಮಾಂಡ್ ಒಂದು ಮಾತನ್ನ ಕೊಟ್ಟಿದೆ ಅಂತ ಹೇಳಲಾಗ್ತಾ ಇರುವಂಥ ಮಾತಿನ ಬಗ್ಗೆ ಒಂದು ಪ್ರಸ್ತಾಪ ಸಾಧ್ಯಾಸಾಧ್ಯತೆ ಇದೆಯಾ ಅನ್ನುವಂಥದ್ದು ಪ್ರಶ್ನೆ. ಹಾಗಂತ ನೇರವಾಗಿ ಹೇಳೋದಕ್ಕೂ ಸಾಧ್ಯ ಇಲ್ಲ, ಯಾಕಂದ್ರೆ ಬಿಹಾರದ ಪರಿಸ್ಥಿತಿ ತುಂಬಾ ಕಷ್ಟದಲ್ಲಿರುವಂಥ ಹಿನ್ನೆಲೆ, ಅಂದ್ರೆ ಮನೆ ಒಂದು ಸೂತಕದ ವಾತಾವರಣ ಇದೆ ರಹಮಾನ್. ಹೀಗಾಗಿ ಸೂತಕದ ವಾತಾವರಣದಲ್ಲಿ ಯಾರೂ ಹೋಗಿ ಸ್ವೀಟ್ ಕೇಳಲ್ಲ ಎಂಥ ಒಂದು ಪರಿಸ್ಥಿತಿ ಕಾಂಗ್ರೆಸ್ ರಾಜ್ಯ ನಾಯಕರು ಸಿಲುಕಾಕೊಂಡಿದ್ದಾರೆ. ಹೀಗಾಗಿ ಏಕಾಏಕಿ ಎಲ್ಲವನ್ನೂ ಮಾಡೇ ಬಿಡ್ತಾರೆ ಅಂತ ಹೇಳೋಕ್ಕಾಗಲ್ಲ, ಬಟ್ ಒಂದು ಬೆಳವಣಿಗೆ ಆಗ್ತಾ ಇದೆ, ಅಷ್ಟು ಸೂಕ್ಷ್ಮವಾಗಿ ಅಷ್ಟು ಸ್ಪೀಡಾಗಿ ಆಗತ್ತೆ ಅಂತ ಖಂಡಿತ ಹೇಳೋದಕ್ಕೆ ಆಗಲ್ಲ. ಇದರ ಜೊತೆ ಜೊತೆಗೆ ಸಾಕಷ್ಟು ಗಾಳಿ ಸುದ್ದಿಗಳು ಸೇರ್ಕೋತಾ ಇದೆ, ಇವತ್ತು ಮಾಡ್ಬಿಡ್ತಾರೆ ನಾಳೆ ಮಾಡ್ಬಿಡ್ತಾರೆ ಅಂತ. ಹೀಗಾಗಿ ಸಚಿವಾಕಾಂಕ್ಷಿಗಳು ಯಾರ್ಯಾರು ಇದ್ದಾರೆ ಅವರು ಕೂಡ ಈಗ ದೆಹಲಿ ಹತ್ತ ಮುಖ ಮಾಡ್ತಿದ್ದಾರೆ, ಮುಖ್ಯಮಂತ್ರಿಗಳ ಹತ್ತ ಮುಖ ಮಾಡ್ತಿದ್ದಾರೆ, DK Shivakumar ಹತ್ತ ಮುಖ ಮಾಡ್ತಿದ್ದಾರೆ. ಸಾಕಷ್ಟು ಚಟುವಟಿಕೆಗಳಾಗ್ತಾ ಇದೆ, ಆದರೆ ಬೆಳವಣಿಗೆಗಳು ತೀರಾ ಕಡಿಮೆ. ರೆಹಮಾನ್.
Okay, thank you Pramod.